ನೂರು ದಿನಗಳ ಓದು ಆಂದೋಲನ ಕಾರ್ಯಕ್ರಮ. ಇಲ್ಲಿ ಗುಂಪು ಒಂದು ಮತ್ತು ಗುಂಪು ಎರಡರ ಕುರಿತಾದಂಥ ಚಟುವಟಿಕೆಗಳನ್ನು ನಾವು ಮಾಡಿಸಿದ್ದೇವೆ. ಗುಂಪು ಒಂದು ಅಂದರೆ ಬಾಲವಾಟಿಕದಿಂದ ಎರಡನೇ ತರಗತಿವರೆಗೆ, ಗುಂಪು ಎರಡು ಅಂದರೆ ಮೂರನೇ ತರಗತಿಯಿಂದ ಐದನೇ ತರಗತಿವರೆಗೆ ಅಂತ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಈಗ ಈ ಚಟುವಟಿಕೆಗಳು ಯಾವ್ಯಾವ ಬರ್ತವೆ ಅನ್ನೋದನ್ನು ನೋಡ್ತಾ ಹೋಗೋಣ ಒಂದೊಂದಾಗಿ. ಇದು ಎಂಟನೇ ದಿನದ ಎಂಟ ಎಂಟನೇ ವಾರದ ವರದಿಯಾಗಿದೆ. ಗುಂಪು ಒಂದಕ್ಕೆ ಮತ್ತು ಗುಂಪು ಎರಡಕ್ಕೆ ಎರಡಕ್ಕೂ ಒಂದೇ ವಿಷಯವಿರೋದ್ರಿಂದ ಒಟ್ಟಾಗಿಯೇ ವರದಿಯನ್ನು ಬರೆಯಲಾಗಿದೆ. ನನ್ನ ಖ್ಯಾತಿಗಾಗಿ ಪದಗಳು ನನ್ನ ಹಕ್ಕು, ನನ್ನ ಖ್ಯಾತಿಗಾಗಿ ಪದಗಳು ನನ್ನ ಹಕ್ಕು ಎಂದ ಎಂಬ ವಿಷಯದ ಮೇಲೆ ನಾವು ಚಟುವಟಿಕೆಯನ್ನು ಮಾಡಬೇಕಾಗಿದೆ. ಇಲ್ಲಿ ಹಲವಾರು ವಿಧದ ವಿಧವಾದಂತಹ ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ಯೂಸ್ ಮಾಡ್ಬೋದು. ಒತ್ತಕ್ಷರಗಳ ಪುಸ್ತಕಗಳು ಮತ್ತು ಅಂಕ್ಲಿಪ್ ಅಂಕಲಿಪ್ನಲ್ಲಿ ಕೊಟ್ಟಿರ್ತಕ್ಕಂಥ ಒತ್ತಕ್ಷರಗಳಾಗಲಿ, ಶಬ್ದಗಳಾಗಲಿ, ಮತ್ತು ವಾಚಕದಲ್ಲಿ ಕೊಟ್ಟಂತಹ ಅಕ್ಷರಗಳನ್ನಾಗಲಿ ಶಬ್ದಗಳನ್ನಾಗಲಿ ನಾವಿಲ್ಲಿ ಮಕ್ಕಳಿಗೆ ಓದಿಸ್ಬೋದಾಗಿದೆ. ಅದಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಒತ್ತಕ್ಷರಗಳನ್ನು ಇಲ್ಲಿ ಕಟ್ ಮಾಡಿ ಹಚ್ಚಿದ್ದಾಗಿದೆ.